ಗುರುಗಳೇ, ಮಾಟ ಮಂತ್ರ ಅನ್ನೋದು ನಿಜವಾಗ್ಲೂ ಇದೆಯಾ?
ಅದನ್ನು ನಾವು ಒಳ್ಳೆ ರೀತಿಯಿಂದನೂ ಉಪಯೋಗಿಸ್ಕೋಬೋದು, ಕೆಟ್ಟ ರೀತಿಯಿಂದನೂ ಉಪಯೋಗಿಸ್ಕೋಬೋದು.
ಮಾಟ ಮಂತ್ರ ಅಷ್ಟು ಸುಲಭವಾಗಿ ಒಬ್ಬ ವ್ಯಕ್ತಿ ಮೇಲೆ ಮಾಡೋದಕ್ಕೆ ಸಾಧ್ಯನಾ?
ಕಾಲಿಗೆ ತೊಂದರೆ ಆಗಬೇಕು ಅಂದರೆ ಕಾಲಿನ ಭಾಗದಲ್ಲಿ ಅದಕ್ಕೆ ಮೊಳೆಗಳನ್ನು, ಸೂಜಿಗಳನ್ನು ಚುಚ್ಚುವಂಥದ್ದು.
ಸೊ ಹಾಗಾದ್ರೆ ನಮ್ಮ ಕೂದಲು, ನಮ್ಮ ಬಟ್ಟೆ ಮಾಟ ಮಂತ್ರ ಪ್ರಯೋಗಕ್ಕೆ ಹೆಲ್ಪ್ ಮಾಡುತ್ತಾ?
ನಾವು ತುಳಿದಿರುವಂಥ ಕಾಲ ಧೂಳು ಅವರಿಗೆ ಮಾಡುವಂಥ ಒಂದು ಕಾರ್ಯ ಮಾಟ ಮಂತ್ರಗಳೇನಿರುತ್ತೆ ಇದಕ್ಕೆ ತುಂಬಾ ಸಹಕಾರಿಯಾಗುತ್ತೆ.
ಈ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡುವಂಥ ಜನಗಳಿಗೆ ಆ ಕರ್ಮ ರಿಟರ್ನ್ಸ್ ಅನ್ನೋದು ಯಾವ ರೀತಿ ಪರಿಣಾಮ ಅವ್ರಿಗೆ ಬೀಳ್ಬೋದು ಅಂತ ನಿಮ್ಮ ಅನಿಸಿಕೆ?
ಯಾವುದೇ ಒಂದು ಪ್ರಯೋಗಕ್ಕೂ ನಿರ್ದಿಷ್ಟವಾದ ಸಮಯ, ಕಾಲಘಟ್ಟ ಅನ್ನೋದಿರುತ್ತೆ. ಅದು ಮುಗಿದ ಮೇಲೆ ಅದು ನಮಗೆ ವಾಪಸ್ ಕರ್ಮ ರಿಟರ್ನ್ ಆಗುತ್ತೆ.
ಯಾವ ಸಮಯದಲ್ಲಿ ಮಾಟ ಮಂತ್ರದ ಪ್ರಯೋಗ ಒಬ್ಬ ವ್ಯಕ್ತಿ ಮೇಲೆ ಜಾಸ್ತಿ ನಡೆಯುತ್ತೆ?
ಬೆಳಗ್ಗೇನೂ ಅಲ್ಲ, ಆ ಕಡೆ ರಾತ್ರಿನೂ ಅಲ್ಲ.
ಈ ಸಮಯದಲ್ಲಿ ದೇವರುಗಳು, ನಾವು ನಂಬಿರೋ ದೇವರುಗಳು ಏನು ಮಾಡ್ತಾ ಇರ್ತಾರೆ ಅಂತ?
ನನ್ನ ಜೊತೆಯಲ್ಲಿ ಭಗವಂತ ಇದ್ದಾನೆ, ನನ್ನ ಜೊತೆಯಲ್ಲಿ ನನ್ನ ತಾಯಿ ಇದ್ದಾಳೆ, ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಮುಂದಕ್ಕೆ ಹೋಗ್ತಾ ಇರ್ತೀನಿ.
ನಿಂಬೆಹಣ್ಣು ಹೊಡೆದಿರ್ತಾರೆ, ಮೊಟ್ಟೆ ಹೊಡೆದಿರ್ತಾರೆ, ಇದನ್ನೆಲ್ಲ ದಾಟಿದ್ರು ಕೆಟ್ಟ ಪರಿಣಾಮ ಆಗುತ್ತಾ?
ನನಗೆ ಗೊತ್ತಿಲ್ದಿರ ನಾನು ಅದನ್ನು ದಾಟಿದಾಗ ಆ ನಕಾರಾತ್ಮಕವಾಗಿರುವಂತಹ ಒಂದು ಶಕ್ತಿ ಏನಿದೆ ಅದು ನನ್ನಲ್ಲಿ ಪ್ರವೇಶ ಮಾಡುತ್ತೆ.
ಯಾವುದೋ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಫಲ ನನಗೆ ಈ ಜನ್ಮದಲ್ಲೂ ನನಗೆ ಅದು ಇದು ಮಾಡ್ತಿದೆ ಅಂತಂದರೆ ಎಲ್ಲೋ ಒಂದು ಕಡೆ ಹೋದ ಜನ್ಮದ ಕರ್ಮನ ತೀರ್ಸಕ್ಕೆ ಈ ಜನ್ಮ ಬಂದೈತೆ ಅಂತ ಅನ್ಸುತ್ತೆ.
ಯಾವಾಗ ನಿಮ್ಮ ಬ್ಯಾಲೆನ್ಸನ್ನು ಎತ್ಕೊಂಡು ಬರ್ತೀರಾ ಅದನ್ನು ಕ್ಲಿಯರ್ ಮಾಡಬೇಕು.
ನಿಮ್ಮಂಥ ದೇವಿ ಉಪಾಸಕರಿಗೇನೆ ಮಾಟ ಮಂತ್ರ ತಗಲುತ್ತೆ ಅನ್ನೋದಾದರೆ ಸಾಮಾನ್ಯ ಜನಗಳಿಗೂ ನಿಮಗೂ ವ್ಯತ್ಯಾಸ ಏನು? ಆರೂಢ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆ, ಇದೆಲ್ಲ ಸಾಮಾನ್ಯ ಜನಗಳಿಗೆ ಪಾಪ ತುಂಬಾ ಕಷ್ಟವಾಗಿರುವಂಥದ್ದು. ಹೊರಗಡೆ ಓಡಾಡುವಂಥ ಗಂಡು ಮಕ್ಕಳು, ಗಂಡಸರಿಗೆ ಯಾವುದು ಕೆಟ್ಟದ್ದು ಆಗಬಾರ್ದು ಅಂದರೆ ಏನು ಮಾಡ್ಕೊಬೋದು ಅವರು? ಕೆಲವರು ಹೇಳ್ತಾರೆ ಕಪ್ಪು ದಾರ ಕಟ್ಕೊಬೋದು ಕಾಲಿಗೆ ಅಂತ ಹೇಳ್ತಾರೆ.
ಕಾಲಿಗೆ ಕಪ್ಪು ದಾರವನ್ನು ಕಟ್ಟಲೇಬಾರ್ದು.